ನಮಸ್ತೆ ಫ್ರೆಂಡ್ಸ್, Vilasini hobbies channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಜಮಾ ಮಸಾಲ, ರಾಜಮಾ ಕೂರ್ಮವನ್ನು ಮಾಡ್ತಾ ಇದ್ದೀನಿ. ಇದು ರೊಟ್ಟಿಗೆ, ಚಪಾತಿಗೆ, ರೈಸಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿ, ತುಂಬಾ ಸಿಂಪಲಾಗಿ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನೀವು ಒಂದು ಸಲ ಟ್ರೈ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆನಾ? ನಾನಿಲ್ಲಿ ಸ್ವಲ್ಪ ರಾಜ್ಮಾವನ್ನು ಮೊದಲನೇ ದಿನ ಅಂದರೆ ರಾತ್ರಿ ನೀರಲ್ಲಿ ಹಾಕಿ ನೆನೆ ನೆನೆಯಲು ಬಿಟ್ಟಿದ್ದೀನಿ. ಬೆಳಿಗ್ಗೆ ಮಾಡ್ತಾ ಇರೋದು, ತುಂಬ ಚೆನ್ನಾಗಿ ನೆನೆಯುತ್ತೆ. ಹಾಗೆ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಅಂದರೆ ಏನು ಗೊತ್ತಾ, ತುಂಬಾ ಬೆಂದಿರಬೇಕು, ಗಟ್ಟಿ ಅಂತೂ ಇರಬಾರ್ದು. ಅಷ್ಟು ಅಷ್ಟರಲ್ಲಿ ಬೇಯಿಸ್ಕೋಬೇಕು. ನಾನಿಲ್ಲಿ ಬೇಯಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈ ರೀತಿ ಬೇಯಬೇಕು, ಯಾಕಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಕಾಯಿ ತುರಿ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು ಟೇಬಲ್ ಸ್ಪೂನು ಜೀರಿಗೆ, ಒಂದು ಟೇಬಲ್ ಸ್ಪೂನು ಸೋಂಪು, ಹಾಗೆ ಬ್ಯಾಡಗಿ ಮೆಣಸು ಅಂದರೆ ಖಾರಕ್ಕೆ, ತುಂಬ ಖಾರನೂ ಆಗಬಾರ್ದು. ಹಾಗೆ ಬೇವಿನೆಲೆ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳು ಅಷ್ಟೆ. ಇವಿಷ್ಟನ್ನು ರುಬ್ಬಲಿಕ್ಕೆ ಹಾಕ್ತೀನಿ. ಹಾಗೆ ಗರಂ ಮಸಾಲದಲ್ಲಿ ಬರುವಂಥದ್ದು ಕಾಳು ಮೆಣಸು, ಬಿಳಿ ಕಾಳು ಮೆಣಸು, ಬಿಳಿ ಕಾಳು ಮೆಣಸನ್ನು ಹಾಕಬೇಕಾಗತ್ತೆ. ನಾಲ್ಕೈದು ಗೋಡಂಬಿ, ಅಂದರೆ ಜಾಯಿಂಟ್ ಇರೋ ಗೋಡಂಬಿ, ಕಾಳು ಮೆಣಸು, ಹಾಗೆ ಹೂವು, ಎರಡು ಲವಂಗ, ಹಾಗೆ ಒಂದು ಏಲಕ್ಕಿ, ಚಿಕ್ಕದು ಚಕ್ಕೆ. ಇವು ಅಂದರೆ ಚಕ್ರ ಮೊಗ್ಗೋದು ನಾಲ್ಕು ಎಸಳು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ತುಂಬಾ ಹಾಕೋದು ಬೇಡ, ಓಕೆನಾ? ಇವಿಷ್ಟನ್ನು ಹಾಕಿದರೆ ಒಂದು ರೀತಿ ಘಮ ಬರುತ್ತೆ. ಎರಡು ಲವಂಗ, ಸಣ್ಣದು ಚಕ್ಕೆ, ಚಕ್ರ ಮೊಗ್ಗು ನಾಲ್ಕು ಎಸಳು, ಹಾಗೆ ಗೋಡಂಬಿ, ಬಿಳಿ ಕಾಳುಮೆಣಸು, ಒಂದು ಏಲಕ್ಕಿ, ಇಷ್ಟನ್ನು ಹಾಕಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದು ಚೆನ್ನಾಗಿ ರುಬ್ಕೋಬೇಕು. ರುಬ್ಬೋದು ಅಂದರೆ ತುಂಬ ನೈಸ್ ಆಗಬೇಕು, ಓಕೆನಾ? ಹಾಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೋತೀನಿ. ಇಲ್ಲಿ ಈರುಳ್ಳಿ, ಟೊಮೆಟೊ ಇವೆಲ್ಲ ನಾವು ಫ್ರೈ ಮಾಡಬೇಕಾಗತ್ತೆ.
ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕೋತೀನಿ. ಹಾಗೆ ಚಿಕ್ಕದಾಗಿ ಹಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ತೀನಿ. ಇದು ಕಂದು ಬಣ್ಣಕ್ಕೆ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಯಾಕಂದರೆ ತುಂಬ ಚೆನ್ನಾಗಿ ಟೇಸ್ಟು ಬಂದಿರತ್ತೆ. ಹಾಗೆ ಇದಕ್ಕೆ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ತೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸು ಹಾಕಿದ್ದೀನಿ ಅಲ್ವಾ, ಅದು ಜಾಸ್ತಿ ಖಾರ ಇರಲ್ಲ, ಓಕೆನಾ. ಹಾಗೆ ಕರಿಬೇವನ್ನು ಹಾಕ್ತೀನಿ. ಹಾಗೆ ಸಾಸಿವೆ ಕಾಳು ಇವಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಟೊಮೆಟೊ ಕೂಡ ಹಾಕಬೇಕಾಗತ್ತೆ. ಅಂದರೆ ರುಚಿಗೆ ಟೊಮೆಟೊ ಹಾಕಲೇಬೇಕು. ನಾನಿಲ್ಲಿ ಮತ್ತೇನು ಅಂದರೆ ಹುಣಸೆಹಣ್ಣು ಅದೆಲ್ಲ ಹಾಕಲ್ಲ. ಹಾಗೆ ಇಲ್ಲಿ ಬೆಣ್ಣೆಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಹಾಕಬೇಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಗೋಡಂಬಿ ಹಾಕ್ತೀವಿ ಅಲ್ವಾ, ಬೆಣ್ಣೆ ಹಾಕ್ತೀವಿ, ಆ ರಾಜ್ಮಾ ಬೇಯಿಸ್ಕೊಂಡಿರ್ತೀವಿ ಅಲ್ವಾ, ಆ ರುಚಿಗೂ ಈ ರುಚಿ ಮಸಾಲ ರುಚಿಗೂ ಎರಡು ಸೇರಿದಾಗ ತುಂಬ ಚೆನ್ನಾದ ಟೇಸ್ಟು ಬಂದಿರತ್ತೆ, ತುಂಬಾ ಸಖತ್ತಾಗಿರತ್ತೆ, ಓಕೆನಾ. ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ ಅಲ್ವಾ, ಹಾಗೆ ಈಗ ಟೊಮೆಟೊ ಹಾಕ್ತೀನಿ. ಎರಡು ಟೊಮೆಟೊವನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇದು ತುಂಬ ಹುಳಿ ಇರುವಂತಹ ಟೊಮೆಟೊ ಅಲ್ಲ, ಓಕೆನಾ. ಹುಳಿ ಇರುವಂಥದ್ದಾದರೆ ಒಂದು ಟೊಮೆಟೊ ಸಾಕಾಗತ್ತೆ. ಅಂದರೆ ಇದು ರಾಜ್ಮಾ ಮಸಾಲ ಹುಳಿ ಹುಳಿಯಾಗಿ ಬರಬಾರ್ದು, ತುಂಬ ಖಾರನೂ ಆಗಬಾರ್ದು, ಓಕೆನಾ. ಆ ರೀತಿ ಮಾಡಬೇಕಾಗತ್ತೆ. ಅಂದರೆ ಅದು ಖಾರ ತಗೊಳ್ಳಲ್ಲ, ತುಂಬ ಖಾರ ತಗೊಳ್ಳಲ್ಲ, ಹುಳಿನೂ ತಗೊಳ್ಳಲ್ಲ. ಒಂದೊಮ್ಮೆ ನಾವು ಖಾರ ಹಾಕಿದ್ದೀವಿ, ಹುಳಿ ಜಾಸ್ತಿ ಹಾಕಿದ್ದೀವಿ ಅಂದರೆ ಟೇಸ್ಟು ಹೊರಟೋಗ್ಬಿಡತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಸ್ವಲ್ಪನೇ ಹಾಕಿ ಇನ್ನು ಫ್ರೈ ಮಾಡಬೇಕು. ಮನೆಯೆಲ್ಲ ಘಮ ಘಮ ಆಗತ್ತೆ, ಅಷ್ಟು ಚೆನ್ನಾಗಿರತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಟೊಮೆಟೊ ಚೆನ್ನಾಗಿ ಬೇಯಬೇಕು. ಬೆಂದ ನಂತರ ರಾಜ್ಮಾ ಬೇಯಿಸ್ಕೊಂಡಿದ್ದೀವಿ ಅಲ್ವಾ, ಬೇಯಿಸ್ಕೊಂಡಿರುವಂತಹ ರಾಜ್ಮಾವನ್ನು ಹಾಕ್ತಾಯಿದ್ದೀನಿ. ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ, ತಿನ್ನುವಾಗಲೂ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿದು ಮತ್ತೆ ಬೇಯಬೇಕಂತ ಇಲ್ಲ, ಓಕೆನಾ. ಒಂದು ಸಲ ಕುದಿ ಬಂದರೆ ಸಾಕು. ಕುದೀತಾ ಇದೆ ನೋಡಿ. ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು.
ಉಪ್ಪು ಹಾಕಿದಾಗ ಇನ್ನೊಂದು ರೀತಿ ಟೇಸ್ಟ್ ಬಂದಿರುತ್ತೆ. ಇವಾಗ ಹಾಗೇ ತಿನ್ಬೋದು, ಯಾಕಂದರೆ ಎಲ್ಲವೂ ಸೇರಿದೆ ಅಲ್ವಾ, ತುಂಬ ಚೆನ್ನಾಗಿರತ್ತೆ. ಇನ್ನು ಮಸಾಲ ಹಾಕಿದಾಗಂತೂ ಇನ್ನೂ ಚೆನ್ನಾಗಿರತ್ತೆ. ಈ ರೀತಿ ಕುದಿಬೇಕು. ಅಂದರೆ ಉಪ್ಪೆಲ್ಲ ಹಾಕಿರ್ತೀವಿ ಅಲ್ವಾ, ಒಂದು ಸಲ ಚೆನ್ನಾಗಿ ಕುದಿಬೇಕು. ಹಾಗೆ ಮಸಾಲ ಹಾಕ್ತೀನಿ. ಮಸಾಲ ನೋಡಿ ನಾನು ಅಷ್ಟು ಸಾಮಾನು ಹಾಕಿದ್ದೀನಿ ಅಲ್ವಾ, ಎಷ್ಟು ಚೆನ್ನಾಗಿ ಮಸಾಲ ಬಂದಿದೆ ಅಂದರೆ ಕಲ್ಲರು ಕೂಡ ಚೆನ್ನಾಗಿ ಬಂದಿದೆ. ಮಸಾಲ ಹಾಕ್ತೀನಿ. ನೀರು ಬೇಕು ಅಂದರೆ ನೀರನ್ನು ಹಾಕಬೇಕು ಅಷ್ಟೆ. ಒಂದು ಹದದಲ್ಲಿ ಇಟ್ಕೋಬೇಕು, ತುಂಬ ದಪ್ಪನೂ ಅಲ್ಲ, ತುಂಬ ನೀರು ಅಲ್ಲ, ಆ ರೀತಿಲಿ ಇಟ್ಕೋಬೇಕು. ಹಾಗೆ ಸ್ವಲ್ಪ ಉಪ್ಪು ಬೇಕು ಅಂದರೆ ಮೇಲಿಂದ ಹಾಕಬೇಕು. ಸ್ವಲ್ಪ ನೀರು ಹಾಕದೆ ಇನ್ನೂ ಚೆನ್ನಾಗಿ ಬಂತು ನೋಡಿ. ಚೆನ್ನಾಗಿ ಕುದಿಸಿದರೆ ಆಯಿತು. Kurma ready, rajma kurma ready. ಇದಂತೂ ಊಟದ ಊಟಕ್ಕಂತೂ ಸೂಪರಾಗಿರತ್ತೆ. ಚಪಾತಿಗೂ ಇರ್ಬೋದು, ರೈಸಿಗೂ ಇರ್ಬೋದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರತ್ತೆ. ಅಂದರೆ ಟೇಸ್ಟು ಕೂಡ ಚೆನ್ನಾಗಿರತ್ತೆ, ಘಮನೂ ಅಷ್ಟೇ ಚೆನ್ನಾಗಿರತ್ತೆ. ಉಪ್ಪು ಖಾರ ಹುಳಿ ಎಲ್ಲ ಸಮನಾಗಿ ಬಂದಿರತ್ತೆ ಅಲ್ವಾ. ನೋಡಿ, ಮತ್ತೆ ಉಪ್ಪು ಬೇಕು ಅಂದರೆ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿದರೆ ಆಯಿತು. ಟೇಸ್ಟಿಯಾಗಿರುವ ಕೂರ್ಮ ರೆಡಿ. ಅಂದರೆ ಇದು ರಾಜಮಾ ಕೂರ್ಮ, ರಾಜಮಾ ಮಸಾಲ ಅಂತಲೂ ಹೇಳ್ಬೋದು. ಚೆನ್ನಾಗಿರುವ ರಾಜಮಾ ಮಸಾಲ. ಲಾಸ್ಟಲ್ಲಿ ನಾನಿಲ್ಲಿ ಬೇವಿನ ಎಲೆಯನ್ನು ಹಾಕಿ ತಿರುಗಿಸಿ ಇಟ್ಟು ಬಿಡ್ತೀನಿ. ಆವಾಗ ಇನ್ನೂ ಒಂದು ರೀತಿ ಘಮ ಬಂದಿರುತ್ತೆ. ಸ್ಟೋವನ್ನು ಬಂದ್ ಮಾಡಿದ ನಂತರ ಹಾಕಬೇಕಾಗತ್ತೆ. ಹಾಕಿ ಮುಚ್ಚಿ ಇಟ್ಟು ಬಿಡಬೇಕು, ಘಮ ಚೆನ್ನಾಗಿರುತ್ತೆ. ಪೂರ್ತಿ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸಪೋರ್ಟ್ ಮಾಡಿ. Thank you.